ಸೊಗಸಿನ ಜೀವನ ನಮ್ದು ರೈತ ಜೀವನ.
ಸೊಗಸಿನ ಜೀವನ ನಮ್ದು ರೈತ ಜೀವನ.
ಸೊಗಸಿನ ಜೀವನ ನಮ್ದು ರೈತ ಜೀವನ.
ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ.
ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ.
ಮುಂಜಾನೆದ್ದು ಮುಖವ ತೊಳೆದು ಹೊಲಕ್ಕೆ ಹೋಗೋಣ.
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 ಎತ್ತುನಾಗ ನೇಗಿಲನ್ನು ಹೊತ್ತು ತರೋಣ.
ಎತ್ತುನಾಗ ನೇಗಿಲನ್ನು ಹೊತ್ತು ತರೋಣ.
ಎತ್ತುನಾಗ ನೇಗಿಲನ್ನು ಹೊತ್ತು ತರೋಣ.
ಎತ್ತುನಾಗ ನೇಗಿಲನ್ನು ಹೊತ್ತು ತರೋಣ.
ತಾಯಿ ಮಡಲಿನಲ್ಲಿ ಆಟವಾಡೋಣ.
ಭೂಮಿ ತಾಯಿ ಮಡಲಿನಲ್ಲಿ ಆಟವಾಡೋಣ. ಸೊಗಸಿನ ಜೀವನ ನಮ್ದು ರೈತ ಜೀವನ. ಸೊಗಸಿನ ಜೀವನ ನಮ್ದು ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿ.
ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮೂಲಕ ಒಂದಿಷ್ಟು ಜನರಿಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳುವಂಥ ಉದ್ದೇಶದ ಅಡಿಯಲ್ಲಿ ಇವತ್ತು ಧಾರವಾಡದ ಕಲಾತಂಡ ನಮ್ಮ ಜೊತೆಗಿದೆ. ಧಾರವಾಡದ ಕಲಾತಂಡದ ಜೊತೆಗೆ ಒಂದಿಷ್ಟು ಜನರಿಗೆ ಇವತ್ತು ಕರೂರು ಭಾಗದ ಒಂದಿಷ್ಟು ಜನರಿಗೆ ನೀರು ಮತ್ತು ನೈರ್ಮಲ್ಯದ ಬಗ್ಗೆ, ಬಾಲ್ಯ ವಿವಾಹದ ಬಗ್ಗೆ, ಮೊಬೈಲ್ನ ಬಳಕೆಯ ಬಗ್ಗೆ, ಇದೆಲ್ಲ ವಿಚಾರಗಳನ್ನು ಇವತ್ತು ನಮ್ಮ ಧಾರವಾಡದ ಕಲಾತಂಡ ಇವತ್ತು ಬಹಳಷ್ಟು ಮಾಹಿತಿಯನ್ನು ಕೊಟ್ಟಿದೆ. ಇವತ್ತು ನಮ್ಮ ಸ್ವಾತಿ ಶಾಲೆಯಲ್ಲಿ ಶಾಲೆಯ ಮಕ್ಕಳಿಗೆ ಒಂದಿಷ್ಟು ಮಾಹಿತಿಗಳನ್ನು ಮತ್ತು ಊರಿನ ಜನರಿಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಡುವಂಥ ಕೆಲಸವನ್ನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಶಿರಗುಪ್ಪದ ಮೂಲಕ ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದೇವೆ.